ಮೂರನೇ ಪ್ರಶ್ನೆ, ಮಾರುಕಟ್ಟೆಯ ರಾಜ ಎಂದು ಕರೆಯಲ್ಪಡುವವನು ಯಾರು? ಓಕೆ, ಮಾರುಕಟ್ಟೆಯಲ್ಲಿ ಉತ್ಪಾದಕರಿದ್ದಾರೆ, ಪೂರೈಕೆದಾರರಿದ್ದಾರೆ, ವಿತರಕರಿದ್ದಾರೆ, ಗ್ರಾಹಕರು ಇದ್ದಾರೆ ಅಲ್ವಾ? ಸೊ ಇದರಲ್ಲಿ ಜಾಸ್ತಿ ಪ್ರಾಮುಖ್ಯತೆಯನ್ನ ಕೊಟ್ಟಿರುವಂತದ್ದು ಯಾರಿಗೆ? ಮಾರುಕಟ್ಟೆಯ ರಾಜ, ಕಿಂಗ್ ಆಫ್ ಮಾರ್ಕೆಟ್ ಅಂತ ಯಾರನ್ನ ಕರೀತಾರೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ಗ್ರಾಹಕ, ಆಪ್ಷನ್ ಬಿ ಉತ್ಪಾದಕ ಅಂದ್ರೆ ವಸ್ತುಗಳನ್ನ ಉತ್ಪಾದನೆ ಮಾಡುವಂತವನು, ಆಪ್ಷನ್ ಸಿ ಪೂರೈಕೆದಾರ, ವಸ್ತುಗಳನ್ನು ಉತ್ಪಾದಕರಿಂದ ಗ್ರಾಹಕರಿಗೆ ತಲುಪಿಸುವಂತವನು, ಸಪ್ಲೈಯರ್ ಅಂತ ಕರಿತೀವಿ. ವಿತರಕ ಅಂತಂದ್ರೆ ಡಿಸ್ಟ್ರಿಬ್ಯೂಟರ್, ಈತ ಕೂಡ ವಸ್ತುಗಳನ್ನ ಗ್ರಾಹಕರಿಂದ ಸಾರಿ ಉತ್ಪಾದಕರಿಂದ ಗ್ರಾಹಕರಿಗೆ ತಲುಪಿಸುವಂತಹ ಮಧ್ಯವರ್ತಿಗಳು ಇವರೆಲ್ಲ. ಓಕೆ, ಆಪ್ಷನ್ ಎ ಗ್ರಾಹಕ ಅಂತಂದ್ರೆ ಕನ್ಸ್ಯೂಮರ್. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಗ್ರಾಹಕ, ಕನ್ಸ್ಯೂಮರ್. ಈ ಕನ್ಸ್ಯೂಮರ್ನ ಗ್ರಾಹಕನನ್ನ ಮಾರುಕಟ್ಟೆಯ ರಾಜ ಅಂತ ಯಾಕೆ ಕರೆದಿದ್ದಾರೆ? ಈಗಿನ ಒಂದು ಇದರಲ್ಲಿ ಮಾರುಕಟ್ಟೆಯಲ್ಲಿ ಯಾವ ಯಾವ ರೀತಿಯ ವಸ್ತುಗಳು ನಮಗೆ ಬೇಕು ಅನ್ನೋದನ್ನ ನಾವೇ ನಿರ್ಧರಿಸಬೇಕು ಮಕ್ಕಳೇ. ನಾವು ಅಂತಂದ್ರೆ ಯಾರು ಇಲ್ಲಿ? ಗ್ರಾಹಕರು ಅಲ್ವಾ? ಸೊ ನಾವು ಏನನ್ನ ಡಿಮಾಂಡ್ ಮಾಡ್ತೀವೋ ಅಥವಾ ಬೇಡಿಕೆ ಏನನ್ನ ಇಡ್ತೀವೋ ಆ ಬೇಡಿಕೆಗೆ ತಕ್ಕ ಹಾಗೆ ಪೂರೈಕೆ ಮಾಡಿದಾಗ ಮಾತ್ರ ಇಲ್ಲಿ ಮಾರ್ಕೆಟ್ ಅಲ್ಲಿ ಏನಾಗತ್ತೆ, ವಸ್ತುಗಳು ಸಿಗದು, ನಿಮ್ಮ ಬಿಸ್ನೆಸ್, ಅವರ ಬಿಸ್ನೆಸ್ ಏನಾಗತ್ತೆ, ಇನ್ಕ್ರೀಸ್ ಆಗತ್ತೆ ಅಲ್ವಾ? ಸೊ ಮಾರುಕಟ್ಟೆಗೆ ಬೇಡಿಕೆಯ ಪ್ರಕಾರವಾಗಿ ಈಗ ವಸ್ತುಗಳು ಪೂರೈಕೆ ಆಗ್ತಾ ಇವೆ. ಬೇಡಿಕೆಯನ್ನು ಯಾರು ನಿರ್ಧರಿಸ್ತಾರೆ? ಗ್ರಾಹಕರು. ಸೊ ಗ್ರಾಹಕನನ್ನ ಮಾರುಕಟ್ಟೆಯ ರಾಜ ಅಂತ ಕರೆಯಲ್ಪಟ್ಟಿದ್ದಾರೆ.